ಸಿದ್ಧವಾಗುತ್ತಿದೆ ಅಯೋಧ್ಯ ಧಾಮ. ಶೀಘ್ರದಲ್ಲಿ ವಿರಾಜಮಾನನಾಗುತ್ತಾನೆ ಪ್ರಭು ಶ್ರೀರಾಮ. ಅಯೋಧ್ಯ ನಗರ ಇಂದು ಹೆಮ್ಮೆಯಿಂದ ಮಿನುಗುತ್ತಿದೆ, ಶೃಂಗಾರಗೊಳ್ಳುತ್ತಿದೆ, ಸುಂದರವಾಗಿ ಅಲಂಕೃತಗೊಳ್ಳುತ್ತಿದೆ. ಶತಮಾನಗಳ ಕಾಯುವಿಕೆಯ ನಂತರ ಅಯೋಧ್ಯೆ ಮಾತ್ರವಲ್ಲದೆ ಭಾರತವು ಇಪ್ಪತ್ತೊಂದನೇ ಶತಮಾನದಲ್ಲಿ ಹೊಸ ಯುಗವನ್ನ ಪ್ರವೇಶಿಸಲಿದೆ. ಭಾರತವು ರಾಮಮಯವಾಗುತ್ತಿದೆ. ಪ್ರತಿ ಕಣ್ಣೀರು, ಪ್ರತಿ ಹೋರಾಟ, ಪ್ರತಿ ತ್ಯಾಗವೂ ಫಲ ನೀಡುತ್ತಿದೆ. ಇದು ಪ್ರತಿಯೊಬ್ಬ ರಾಮಭಕ್ತನ ಭಕ್ತಿ, ಸಮರ್ಪಣೆ ಮತ್ತು ಪ್ರತಿಯೊಬ್ಬ ಹಿಂದುವಿನ ಕನಸಿನ ಫಲಿತಾಂಶವಾಗಿದೆ. ಇದು ಯಾರು ತಮ್ಮ ಉಸಿರಿನಲ್ಲಿ ರಾಮಧ್ಯಾನ ಮಾಡುತ್ತಿದ್ದರೋ ಅವರ ಭರವಸೆಯ ಫಲಿತಾಂಶವಾಗಿದೆ.
राम आएंगे तो अंगना सजाऊंगी, दीप जला के दिवाली मैं मनाऊंगी।
ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಿಸಲಾಗುತ್ತಿರುವ ನೂತನ ದೇವಾಲಯದಲ್ಲಿ ಬಾಲರಾಮನ ವಿಗ್ರಹವನ್ನ ಪ್ರತಿಷ್ಠಾಪಿಸಿದ ಕ್ಷಣ ಸುಮಾರು ಐದು ಶತಮಾನಗಳ ಕಾಯುವಿಕೆ ಕೊನೆಗೊಳ್ಳುತ್ತದೆ. ಪ್ರಭು ಶ್ರೀರಾಮನ ಭವ್ಯವಾದ ಈ ಮಂದಿರವು ಭಾರತೀಯ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯ ದಾರಿದೀಪವಾಗಿ ಹೊರಹೊಮ್ಮುತ್ತದೆ. ಇದು ಮುಂಬರುವ ಪೀಳಿಗೆಗೆ ನಂಬಿಕೆ ಮತ್ತು ದೃಢತೆಯನ್ನ ನೀಡುವುದು ಮಾತ್ರವಲ್ಲದೆ ಇಡೀ ಮಾನವ ಕುಲಕ್ಕೆ ಶಾಶ್ವತವಾದ ಸ್ಫೂರ್ತಿಯ ಪ್ರೇರಕ ಶಕ್ತಿಯಾಗಲಿದೆ. ಜೈ ಶ್ರೀರಾಮ್.